Hi friends.
Good evening.
Good evening. ನಮ್ಮ ವೈಫು
ಹಾಡು ಹೇಳ್ತಾರೆ ರಾಜು.
ಹಾಡು ಹೇಳ್ರಿ ಅಂತ ಅಂತ ಇದ್ದಾಳೆ. ಅವಳಿಗೋಸ್ಕರ ಈ ಸಾಂಗ್. ಯಾರು ಹೆಣ್ಣಿಗೆ ಮೊದಲ ಬಾರಿಗೆ ನಾಚುವವರ ತಂದರು, ಕಣ್ಣು ಮೊದಲ, ರೆಪ್ಪೆ ಮೊದಲ, ಆಸೆ ಮೊದಲ, ಅಂದ ಮೊದಲ, ಅಂದ ಅಂದರೇನು ನೀನೇ ಅಂದೆ ನಾನು, ಚಂದಮಾಮನಂದೆ ಮೆಚ್ಚಲಿಲ್ಲ ನಾನು, ಕಾಯಿಸಬೇಡ ಬಾರೆ ಬಾರೆ ಬಾರೆ.
ಸನಿ. ಏ, ಬಾಯ್ ಮುಚ್ಚು. ನೋಡಿ ಫ್ರೆಂಡ್ಸ್, ರಾಯರ್ ಹೆಂಗ್ ಆಡ್ತಾರೆ ತೋರಿಸ್ತೀನಿ.
ಕರ್ಕನಡಿ ಕರ್ಕನಡಿ.
ಹಾ ಹಾ, ಸಮಾಧಾನ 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 ಸಮಾಧಾನ.
ಡಿಲೀಟ್ ಮಾಡ್ಬಿಡೆ.
ಲೈವಲ್ಲಿ ಇದೀವಿ, ಡಿಲೀಟ್ ಮಾಡೋದು ಹೆಂಗೆ?
ಸಾಂಗ ಯಾಕವಾ? ಏ ನಡಿವಾ ನಡಿ, ಏಯ್ ಕರ್ಕನಡಿ ಇವನ, ಬಾ ಬಾ.
ಅಂದ ಅಂದ.
ಬಾ ಬಾ, ಕರ್ಕೊ ಬರ್ತೀರಿ ಬಾ, ನಡಿ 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 ಹೋಗೋದು, ನಡಿ ಹೋಗೋದು. ಅದಕ್ಕೆ ಅವ್ರಿಗೆ ಆಡ್ಬೇಡ ಅಂತ ಹೇಳೋದು.
ಈಗ ಹೆಂಗತಿ ಇದು ಇಲ್ಲಿ ಎಳಿತಾ ಇದೆಯಲ್ಲ, ಇಲ್ಲಿ ಕೇಳು, ಹೆಂಗತಿ ಇದು? ಇಂಗ್ಲೀಷ್ ಯಾವಾಗ ದುಡ್ಡು ಹೆಂಗ್ ಬರುತ್ತೆ ಇಲ್ಲಿ? ಇಲ್ಲಿ ಬರೆಯೋದು ನೀನು.
ರಾಯನ್ನು ಸಖತ್ ಬೊಗಳ್ತಾ ಇಲ್ಲ,
ಹೆಂಗ ಬರೆಯೋದು? ಹೆಂಗ್ ಮಾಡ್ಬೇಕು ಇಲ್ಲಿ?
ಅದಕ್ಕೆ ಕಟ್ಟಾಗಕ್ಕೆ ಅಂದ್ಬಿಟ್ಟು ಮ್ಯೂಟ್ ಮಾಡಿದ್ದೆ.
ಹಾಂ.
ರಾಜು ಹಾಡು ಹೇಳಿದರು. ಎಲ್ಲರೂ ಒಂದು ಲೈಕ್ ಕೊಡಿ. ಲೈವ್ ಬಂದಿದ್ದೀರಾ, thank you so much ಎಲ್ಲರಿಗೂ.
ಹ್ಞೂ.
ದುಡ್ಡು ಹಾಕಿದ್ದೀನಿ, ಯಾಕೆಂದರೆ ದುಡ್ಡು is very very important. ದುಡ್ಡು ತುಂಬ ಒಳ್ಳೆಯದು, ಹೌದು.
ಹ್ಞೂ. ಏ ಬಾರೆ.
ಊಟ ಕೊಡಬೇಕಾ?
ಹಾಂ.
Thank you like ಕೊಟ್ಟಿದ್ದಕ್ಕೆ. ಬಸ್ಸವರು ಹಾಯ್ ಅಂತಿದ್ದಾರೆ. Thank you so much. ನಿಮಗೂ ಹಾಯ್.
ಇದು.
ಲೈವ್ ಬಂದಿದ್ದಕ್ಕೆ thank you. Like ಕೊಡಿ. ಹಾಗೆ ಜಾನು ಕನ್ನಡ ವ್ಲಾಗ್ಸ್ನ ನೋಡ್ತಾ ಇರಿ. ಹೊಸ್ದಾಗಿ ಸ್ಟಾರ್ಟ್ ಮಾಡಿದ್ದೀವಿ, ಕಲಿತಾ ಇದ್ದೀವಿ. Thank you ಬಸ್ಸವ್ರೆ. ಪಾಪ ಅಪ್ಪಂಗೆ ಊಟ ಕೂಡ, ನಾನು ಲೈವಲ್ಲಿದ್ದೀನಿ.
ಏ ಬಾರೆ, ಊಟ ಮಾಡಿಕೊ ಜೊತೆಲಿ.
ನಾವು ಊಟ ಬೇಡ, ಹೊಟ್ಟೆ ತುಂಬಿಟ್ಟೈತೆ.
ಸರಿ ಬಾಯ್, ಗುಡ್ ನೈಟ್. ನಾನು ನಿಂದು ಮಲ್ಕೊತೀನಿ.
ಯಾಕೆ?
ನೀನು ಊಟ ಮಾಡಿಕ್ಕಿಲ್ವಾ? ಬಾ ಮತ್ತೆ.
ನಿಂಬೆಹಣ್ಣು ಐತೆ ನೋಡು, ಅದೇ ಸೈಡಲ್ಲಿ ಕಟ್ ಮಾಡ್ಕೊ. ಅವನು ರಾಯನಿಗೆ ಚಿಕನ್ ಐತೆ ನೋಡಪ್ಪ, ಬಿಸಿ ಬೇಡ, ಹಾಕ್ಬಿಡು ಸನ. ಹ್ಞೂ, ಯಾಕೆ? ಅಪ್ಪ ತೋರಿಸ್ತಾ ಇಲ್ಲ. ದುಡ್ಡು ಇಟ್ಟಿದ್ದೀನಿ ಲೈವ್. ಅಪ್ಪ ಊಟ ಕೊಟ್ಬಿಡೋದು. ಹಾಕೊಡ್ತಾಳೆ ಇರು ರಾಜು. ಹುಡುಗ ಹುಡುಗ ಅಂದರೆ.
ಎಷ್ಟು ದಿನ ಆಯ್ತು ನೀನು ಕಟ್ಟಿ?
ಹಾಂ.
F I J K C T I C.
ಏನು ರೀ? ಬೆಳ್ಳಿ ತಟ್ಟೆಲಿ ತಿನ್ಬೇಡ, ಚಿಕನ್ದು ಇದು ಚಿಕನ್ನ ತಿಂತಾ ಇರೋದು. ಮಾಮೂಲಿ ತಟ್ಟೆ ತಿನ್ನು. ಅಪ್ಪ ಮಗಳು ಸ್ಟಾರ್ಟ್ ಮಾಡಿದ್ರೆ ಈಗ ಜಗಳಕ್ಕೆ.